ಯಾಕ್ಲ ಕಾಸು ಏನಾಯ್ಕ್ಲ ಹಿಂಗ್ ಬಡ್ಕೊ ಬರ್ತದಿಲ್ಲ ಬಾಯ?
ಇನ್ನೇನ್ ಹೊಡ್ಕದನೆ, ಇನ್ನೇನಪ್ಪ ಮಾಡ್ಲಿ? ಆ ಈ ಎಲ್ಲ ಇಷ್ಟೆಲ್ಲ ನೋಡಿ ಹೊಡ್ಕದನೆ, ಇನ್ನೇನಪ್ಪ ಮಾಡ್ಲಿ?
ಇಲ್ಲಿ ಹೊಡ್ಕಂದಿಯ ಕಾಸೆ ಬೇಡಕಲ್ಲ.
ವಾಸು, ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೋ. ಈ ಹುಡುಗಿ ಯಾವ್ದೋ ಒಂದು ಡಿಟೆಕ್ಟಿವ್ ಇದ್ದಂಗೆ ಕಂಡ್ಲ, ಅಪ್ಪಿ ತಪ್ಪಿ ಇವಳ ನೋಡ್ಬೇಡ ಕಂಡ್ಲ, ನನ್ ಮಾತ ಕೇಳ.
ಲೇ ಯಾಕ್ಲ ಹೆಂಗೈತೆ ಮೈಗೆ? ಏನ್ ನಮ್ಮ ಬಗ್ಗೆ ಏನೇನ ಮಾತಾಡ್ತಾ ಇದೀಯಾ?
ಇನ್ನೇನ್ ಮಂತೆ? ಆ ಈಗ ತಾನೇ ನನ್ ಜೊತೆನೂ ಕುಣ್ದೆ, ಈಗ ಅರ್ಧ ಗಂಟೆ ಬಿಟ್ಕೊಂಡೆ, ಈಗ ಇವಳ ಜೊತೆನೂ ಕುಣ್ತಾ ಇದೆ. ಆ ಇನ್ನೊಂದ್ ಅರ್ಧ ಗಂಟೆ ಬಿಟ್ಕೊಂಡ್ರೆ ಇವ್ರ ಅಪ್ಪನ ಜೊತೆನೂ ಕುಣಿತೀಯ.
ನಿಮ್ಮ ಅಪ್ಪನ ಜೊತೆಯಲ್ಲೂ ಕುಣಿತೀನಿ.
ಅಪ್ಪ, ಇವಳ ನಂಬುದು ಹೆಂಗೆ? ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟು ಅಂದ್ರೆ 3 ಮತ್ತೊಂದು ಅಂದ್ರಂತೆ. ಅಂಥವಳ್ ನೀನು ಭಾರಿ ಡಿಟೆಕ್ಟ್ ಇದ್ದಾಳೆ.
ಲೇ ಯಾಕ್ಲ ವಟ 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 ಅಂತ ಒಟ್ಕೊಡ್ತಾ ಇದೆಯಲ್ಲ ನೋಡು, ನನ್ ಲವ್ವರ್ ಮುಂದೆ ನಿನ್ನ ಕಾಶಿ ಅಂತ ಹೇಳಿ ಮಾನ ಮರ್ಯಾದೆ ಕಳಿಸ್ಬೇಕಾತ ಹುಷಾರ್.
ಏ ಲಾವಣ್ಯ, ಫಸ್ಟು ನಿನ್ನ ಅವರ್ ಲಿಸ್ಟ್ ಹೇಳು, ಎಷ್ಟದೆ ಅಂತ ನೋಡ್ತೀನಿ.
ಏನಲೇ ಯಾಕ್ಲ ನಮ್ ಲವ್ ಸೀನ್ ನೋಡಿ ನಿಂಗೆ ತಡ್ಕೊಳಕ್ ಆಯ್ತಾ ಇಲ್ವಾ?
ಇನ್ನೇನ್ ತಡ್ಕದೇನೆ?
ಹಂಗನ್ನೋನು ಈ ದಾರಿಲಿ ಯಾಕ್ಲ ಬರಕ್ ಹೋದೆ? ನೆಕ್ಸ್ಟ್ ದಾರಿಲಿ ಹೋಗ್ಬೇಕಾಗಿತ್ತು.
ಏ ವಾಸು, ವಾಸುದೇವ,
ಓ ಲಾವು ಇದು ಹೆಂಗಾರ ಬಡ್ಕೊಂಡ್ ಸಾಯ್ಲಿ, ಒಂದ್ ಪಿಕ್ಚರ್ಗೆ ಹೋಗೋಣ,
ನಾನು ಪಿಕ್ಚರ್ಗೆ ಹೋಗುಮಾ?
ಏ ಯಾವ ಪಿಕ್ಚರ್ ಹೋಯ್ತಾ ಇದ್ರಿ?
ಹೋಗೋಣ ಪಿಕ್ಚರ್ಗೆ.
ಆ
ಈಗ ಹೆಂಗಾಯ್ತು?
ಏನ ಈಗ ಹೆಂಗೋಯ್ತು?
ನೋಡ್ಲಾ ನೋಡ್ಲ.
ಫಿಲಮ್ ಹೆಸರು ಕಣಪ್ಪ ಬರ್ಲೆ, ನನಗ್ ಕೊಟ್ಟಿದಲ್ಲ ಬಗ್ನಿ ಬೂಟ್ವಾ, ನಾವ್ ಅಲ್ಲೇ ಮಡಿಕದಿಲ್ಲ ಕಣಪ್ಪ, ಅಲ್ಲೇ ಇಡ್ರ ಅಲ್ಲೇ ಬೋಮನ ಬರ್ಲ ಕಸೆ.
ಫಿಲಮ್ ಹೆಸರು? ಹಾ, ಏ ಲಾವಣ್ಯ, ಯಾರಿಗೆ ಮೋಸ ಮಾಡು, ಈ ಕಲಾಕಾರಂಗ್ ಮಾತ್ರ ಮೋಸ ಮಾಡಬೇಡ.
ಏ
ಯಾಕೇಳು, ಇವನು ದೊಡ್ಡ ಫೋಟೋಗ್ರಾಫರ್ ಇದ್ದಾನ, ಈ ಕಲಾಕಾರಂಗ್ ಮಾತ್ರ ನೀನ್ ಮೋಸ ಮಾಡಬೇಡ.
ಯಾಕೆ?
ಈ ಕಲಾಕಾರ ಇಲ್ಲಿ ಕೇಳೋ ಆಯ್ತು ಕಾಸಿ, ಈ ಕಲಾಕಾರ ಅಲ್ಲಿ ತೋರಿಸಿದ್ರೆ ಮದುವಾಗಿ ಎರಡು ಮಕ್ಳಿರುವಲ್ಲ ಕಾಸಿಲೇ.
ಲಾವಣ್ಯ, ನನ್ನ ಮಾತ ಕೇಳು. ಹಾ, ಏನು ಬೇಡ ನೀನು.
ಆ
ಏ ಲಾವಣ್ಯ, ನನ್ನ ಮಾತ ಕೇಳು. ನೀನ್ ಫಸ್ಟ್ ಇವ್ ಸಂಘ ಬಿಡು, ಈ ಕಲಾಕಾರಂಗ್ ಮೋಸ ಮಾಡಬೇಡ, ಅರ್ಥ ಆಯ್ತೇನಾ?
ಏ ಬಾಯ.
ಏ ಲಾವಣ್ಯ, ಲಾವಣ್ಯ, ಅಯ್ಯೋ ಲಾವಣ್ಯ ಹಿಂಗ್ ಮಾಡ್ಬಿಟ್ಟು ಹೋದ್ನು, ನಾನು ಇನ್ನೇನ್ ಮಾಡ್ಬೇಕು ಅಂತ ಒಯ್ತೀನಿ ಕಂಡಿವ್ನಿ.
ಸಾಗರ್, ಆಶಾಳ ಗುಣ ನಡತೆ ನೋಡಿ ನನ್ನ ಮನಸ್ಸಲ್ಲಿ ಏನೋ ಒಂದು ಭಾವನೆ ಮೂಡ್ತಾ ಇದೆ. ಅದನ್ನ ನಿನ್ನತ್ರ ಹೇಳ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ ಕಣ. ಆಶಾಳ ರೂಪ, ನಡತೆ, ಗುಣನ ಮೆಚ್ಚಿ ಅವಳನ್ನ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಏ ಪ್ರಕಾಶ, ಏನ್ ಹೇಳ್ತಾ ಇದೀಯೋ? ಆಶಾ ಯಾರು ಏನು ಅಂತ ವಿಚಾರಿಸಿದೀಯೇನೋ?
ಏ ಸಾಗರ್, ಆಶಾ ಒಬ್ಳು ಅನಾಥೆ ಅಲ್ವೇನೋ?
ನಾನೇನಕ್ಕೆ ಅವಳನ್ನ ಮದುವೆ ಆಗ್ಬೇಕು ಅಂತ ಅನ್ಕೊಂಡೆ ಅಂದ್ರೆ, ಅವಳು ನಮ್ಮ ಮನೆಗೆ ಬಂದು 4 ವರ್ಷ ಆಯ್ತು. ಒಂಟಿ ಹುಡುಗಿ ಮನೇಲಿರೋದ್ರಿಂದ ನೋಡೋ ಸಮಾಜ ತಪ್ಪಾಗಿ ತಿಳ್ಕೊಳ್ಳುತ್ತೆ. ಅದು ಅಲ್ದೇನೆ ನನಗೂ ಕೂಡ ಮದುವೆ ಆಗಿಲ್ಲ. ಇದರಿಂದ ಅವಳ ಜೀವನಕ್ಕೆ ಏನು ಕಳಂಕ ಬರದೇ ಇರಲಿ ಅಂತ ಅವಳನ್ನ ಮದುವೆ ಆಗೋಣ ಅಂತ ತೀರ್ಮಾನ ಮಾಡಿದ್ದೀನಿ.
ಏಯ್, ಇದಕ್ಕೆ ಅವಳು ಆಸೆ ಒಪ್ತಾಳೇನೋ? ಹೋಗ್ಲಿ, ಅವಳಿಗೆ ಈ ವಿಷಯ ತಿಳಿಸಿದೀಯೇನೋ?
ಇಲ್ಲ ಸಾಗರ್, ಆ ವಿಚಾರವಾಗಿ ನಾನು ಅವಳ ಹತ್ರ ಏನು ಮಾತಾಡಿಲ್ಲ. ಸಾಗರ್, ಈ ವಿಚಾರನ ಆಶಂಗೆ ಹೇಳಿ ಆಶನ್ನ ಮದುವೆಗೆ ಒಪ್ಸೋ ಜವಾಬ್ದಾರಿ ನಿಂದು ಕಣ.
ಏನೋ
ನಿನ್ ಮೇಲೆ ನನ್ ಖಂಡಿತ ನಿನ್ ಮೇಲೆ ನನಗೆ ನಂಬಿಕೆ ಇದೆ. ನಿನ್ ಮಾತು ಆಶಾ ಕೇಳ್ತಾಳೆ. ದಯವಿಟ್ಟು ಆಶನ್ನ ಮದುವೆಗೆ ಒಪ್ಸೋ.
ಏ ಪ್ರಕಾಶ, ಏ ಇದೇನು ಹೊಟ್ಟೆ ಹಿಡ್ಕೊಂಡಲ್ಲ ಯಾಕೋ? ಏ ಏನಾಯ್ತು? ಏ ಪ್ರಕಾಶ, ಏ ಯಾಕೋ?
ಏನೋ ಇಲ್ಲ ಕಣೋ, ಅವಾಗವಾಗ ಹೊಟ್ಟೆ ನೋವು ಒಂದೊಂದ್ಸರಿ ಬರ್ತಾ ಇರುತ್ತೆ.
ಏ ಅವಾಗವಾಗ ಹೊಟ್ಟೆ ನೋವು ಅಂತ ಸುಮ್ಮನಿದ್ರೆ ಆಯ್ತದೇನೋ? ನಡಿಯೋ, ಹಾಸ್ಪಿಟ್ಲ್ಗೆ ಹೋಗೋಣ, ಟ್ರೀಟ್ಮೆಂಟ್ ಕೊಡ್ಸ್ಕೊಡ್ತೀನಿ ನಡಿಯೋ.
ಇಲ್ಲ ಇಲ್ಲ ಸಾಗರ್, ಪರವಾಗಿಲ್ಲ. ನೀನು ಆಶಾ ಹತ್ರ ಮದುವೆ ವಿಚಾರ ಮಾತಾಡು, ನಾನೇ ಹೋಗಿ ತೋರ್ಸ್ಕೊಂಡ್ ಬರ್ತೀನಿ.
ಏ ಪ್ರಕಾಶ, ಅಯ್ಯೋ ದೇವ್ರೇ, ಈ ಪ್ರಕಾಶನ ಎಂತ ಧರ್ಮ ಸಂಕಟದಲ್ಲಿ ಸಿಲುಕಿಸ್ಬಿಟ್ನಪ್ಪ. ನಮ್ಮ ಕಿರಣನನ್ನ ಮನಸಾರ ಪ್ರೀತಿಸಿ ಜ್ಯೋತಿ ಅವನನ್ನೇ ಮದುವೆ ಆಗ್ಬೇಕು ಅಂತ ಇದ್ದವಳು ಈಗ ಪ್ರಕಾಶನನ್ನ ಮದುವೆ ಆಗಲು ಒಪ್ಪುವಳೆ? ಏನೇ ಆಗ್ಲಿ ನೋಡೋಣ, ನಾನು ಜ್ಯೋತಿ ಜೊತೆ ಈ ವಿಷಯನ ಇಡ್ತೀನಿ. ಒಪ್ಪೋದು ಬಿಡೋದು ಅವಳಿಗೆ ಸೇರದ್ದು.
ಅಣ್ಣ,
ಜ್ಯೋತಿ, ಎಲ್ಲೋಗಿದ್ಯಮ್ಮ?
ದೇವಸ್ಥಾನಕ್ಕೆ ಹೋಗಿದ್ದೆ ಅಣ್ಣ.
ಆ ದೇವ್ರ ಹತ್ರ ಏನ್ ಬೇಡ್ಕೊಂಡಿಯಮ್ಮ?
ನಮ್ ಕಿರಣ್ ನಿರಪರಾಧಿ, ಅವನಾದಷ್ಟು ಬೇಗ ಹೊರಗಡೆ ಬರಲಿ ಅಂತ ಬೇಡ್ಕೊಳಕ್ ಹೋಗಿದ್ದೆ.
ಜ್ಯೋತಿ, ನಾನು ನಿನ್ಗೊಂದು ಮಾತು ಹೇಳ್ತೀನಿ ಕಣಮ್ಮ, ಆದ್ರೆ ನೀನು ತಪ್ಪಾಗಿ ತಿಳ್ಕೊಬಾರ್ದು.
ಏನಣ್ಣ? ಹಾಗೇನಿಲ್ಲ ಅಣ್ಣ, ಏನು ಹೇಳಿದ್ರು ತಂಗಿ ತಗೋತಾಳೆ. ಏನು ಹೇಳಣ್ಣ?
ನೋಡಮ್ಮ, ನೀನು ಪ್ರಕಾಶ 10 ವರ್ಷ ಜೈಲು ಶಿಕ್ಷೆ ಮುಗಿಸ್ಕೊ ಬರುವವರೆಗೂ ಕಾಯೋದಕ್ಕೆ ನೀನು ಸಿದ್ಧ ಇದ್ದೀಯಮ್ಮ. ಆದ್ರೆ ನೀನು ಆ 10 ವರ್ಷದ ತನಕ ನಿನ್ನ ಬಾಳನ್ನ ಹಾಳು ಮಾಡ್ಕೋಬೇಡಮ್ಮ ಕಾದು. ನಾವೊಂದು ಮಾತು ಹೇಳ್ತೀನಮ್ಮ, ನೀನು ನಿನ್ನನ್ನ ಮನಸಾರ ಪ್ರೀತಿಸಿ ನಿನ್ನ ಕೈ ಹಿಡಿಯಲು ನಿರ್ಧರಿಸಿರೋ ಆ ಪ್ರಕಾಶನ ಮದುವೆಯಾಗಿ ನೆಮ್ಮದಿಯಾಗಿ ಬಾಳಮ್ಮ.
ಅಣ್ಣ, ಏನ್ ಹೇಳ್ತಾ ಇದ್ದೀರಾ? ಅವ್ರು ನನಗೆ ಆಸರೆ ಕೊಟ್ಟಿದ್ದಾರೆ, ಅಷ್ಟಕ್ಕೆ ನಾನ್ ನಿಮ್ ಸ್ನೇಹಿತನ ಮದ್ವೆ ಮಾಡ್ಕೋಬೇಕಾ?
ಜ್ಯೋತಿ, ನಿನಗೆ ಆಶ್ರಯ ಕೊಟ್ಟಿದ್ದಕ್ಕಾಗಿ ನಾನು ನೀನು ಪ್ರಕಾಶನ ಕೈ ಹಿಡಿ ಅಂತ ನಾನು ಹೇಳ್ತಾ ಇಲ್ಲಮ್ಮ. ಈ ಸಮಾಜ ನಿಮ್ಮಿಬ್ರ ಬಗ್ಗೆ ಏನೇನೋ ತಪ್ಪು ಕಲ್ಪನೆಗಳನ್ನ ಕಟ್ತಾ ಇದೆಯಮ್ಮ. ಅದಕ್ಕೆ ಆ ಥರದ ತಪ್ಪು ಕಲ್ಪನೆಗಳನ್ನ ಹೋಗ್ಲಾಕ್ಸಕ್ ಸಲುವಾಗಿ ಪ್ರಕಾಶ ನಿನ್ನ ಕೈ ಹಿಡಿದಲು ನಿರ್ಧರಿಸಿದ್ದಾನಮ್ಮ.
ಏನಣ್ಣ, ಈ ಹಾಳ್ ಸಮಾಜ ನನ್ನ ಪ್ರಕಾಶನ್ ಮಧ್ಯೆ ಸಂಬಂಧ ಕಲ್ಪಿಸಿ ಮಾತಾಡ್ತಿದ್ಯಾ? ಅವ್ರು ನನ್ನನ್ನ ಇಲ್ಲಿ ಇರು ಅನ್ನೋದಕ್ಕೆ ಕಾರಣ ಏನ್ ಗೊತ್ತಾ? ನನಗೆಲ್ಲೂ ಕಳಂಕ ಬರಬಾರ್ದು, ನನ್ನ ಜೀವನಕ್ಕೆ ಕಪ್ಪು ಚುಕ್ಕಿ ಯಾವುದು ಆಗ್ಬಾರ್ದು ಅಂತ ನನ್ಗಿಲ್ಲಿರೋದಕ್ಕೆ ಆಸರೆ ಕೊಟ್ಟಿದ್ದಾರೆ. ಅಷ್ಟು ಮಾತ್ರಕ್ಕೆ ನಾನ್ ನನ್ನ ಮನ್ಸಲ್ಲಿರೋನ್ನ ಮರ್ತು ನಿನ್ನ ಸ್ನೇಹಿತನ ಮದ್ವೆ ಆಗೋದ? ಇಲ್ಲ ಅಣ್ಣ, ನನ್ನ ಪ್ರಾಣ ಹೋದ್ರೂ ಸರಿ, ಈ ಕೆಲಸ ನನ್ನಿಂದ ಸಾಧ್ಯನೇ ಇಲ್ಲ.
ನೋಡಮ್ಮ, ನಾನು ಹೇಳೋದೇನೋ ಹೇಳಿದ್ದೀನಿ, ಇದ್ರ ಒಪ್ಪೋದು ಬಿಡೋದು ನಿನಗೆ ಸೇರೋದು ಕಣಮ್ಮ.
ಇದು ನಿನ್ನ ಹೆಸರು ಬಂದಿರೋದು
ಪೇಪರ್ ನನ್ನ ಹೆಸರಲ್ಲಿ ಬಂದಿದ್ಯಾ? ಜೈಲಿನಲ್ಲಿ ಕೈದಿಗಳ ಗಲಭೆ, ಆ ಗಲಭೆಯಲ್ಲಿ ಮಿತ್ರ, ಅಯ್ಯೋ, ಆ ವಿಧಿ ನಿನ್ನ ಅಲ್ಲೋ ಬಿಟ್ಲಿಲ್ವೇನೋ? ಅಯ್ಯೋ ದೇವ್ರೇ, ಇನ್ ಮುಂದೆ ನನ್ನ ಸ್ನೇಹಿತ ಅಂತ ನಿನ್ನ ಯಾರನ್ನ ಕರೀಲೋ? ಅಯ್ಯೋ, ಏನಪ್ಪ ಇದು?
ಅಣ್ಣ. ಯಾರಣ್ಣ? ಯಾವ ಸ್ನೇಹಿತ? ಯಾರು ಏನಾಯ್ತು ಅಂತ ಈ ರೀತಿ ಅಳ್ತಿದ್ದೀರಾ?
ಯಾರು ಏನು ಅಂತ ಯಾವ ಬಾಯಿನಿಂದ ನಾನು ಹೇಳಮ್ಮ? ಆ ನನ್ನ ಸ್ನೇಹಿತ ನಮ್ಮನ್ನ ಬಿಟ್ಟು ವಿದಾಯ ಹೇಳ್ಬಿಟ್ಟಿದ್ದಾನಮ್ಮ, ವಿದಾಯ ಹೇಳ್ಬಿಟ್ಟಿದ್ದಾನೆ.
ಅಣ್ಣ, ಯಾರು ಏನಾಯ್ತು ಅಂತ ಬಿಡಿಸೇಳು.
ಅಮ್ಮ, ನಾನು ಹೇಳ್ನಾರ್ನಮ್ಮ, ನೀನೇ ಈ ಪೇಪರ್ನ ಓದಮ್ಮ.
ಮೈಕ್ ಇಸ್ಕೊಂಡು ಹೇಳು.
ಜೈಲಲ್ಲಿ ಕೈದಿಗಳು ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾಗ ಕಿರಣ್ ಎಂಬುವನಿಗೆ ಗುಂಡೇಟು ಬಿದ್ದು ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ.
ನೋ! ನನ್ ಕಿರಣನ್ಗೆ ಏನು ಆಗಿಲ್ಲ. ಇದು ಸುಳ್ಳು ಸುದ್ದಿ ಅಣ್ಣ, ಸುಳ್ಳು ಸುದ್ದಿ ಅಣ್ಣ.
ಜ್ಯೋತಿ,
ಕಿರಣಂಗೆ ಏನು ಆಗಿರಲ್ಲ ಅಣ್ಣ.
ಇಲ್ಲಮ್ಮ, ಸಮಾಧಾನ ತಂದ್ಕೊಳಮ್ಮ, ಸಮಾಧಾನ ತಂದ್ಕೊಳಮ್ಮ.
ಯಾಕಂದ್ರೆ ಈ ಜ್ಯೋತಿ ಅವಳಿಗೋಸ್ಕರ ಕಾಯ್ತಿದ್ದಾಳೆ ಅಂತ ಅವನಿಗೆ ಗೊತ್ತು. ನನಗೋಸ್ಕರ ಅವನು ಬಂದೇ ಬರ್ತಾನೆ. ನಾನಿಲ್ಲಿ ಕಾಯ್ಕೊಂಡು ಕೂತಿದ್ದೀನಿ, ಆದ್ರೆ ಅಲ್ಲಿ ಕಿರಣ ಸತ್ತೋದ ಅಂತ ಇದು ಅಣ್ಣ.
ಜ್ಯೋತಿ, ಜ್ಯೋತಿ, ಸಮಾಧಾನ ತಂದ್ಕೊಳ್ಳಮ್ಮ. ಕಾಪಾಡ್ರಿ.
ಆಶಾ ನನ್ ಮದುವೆ ಆಗೋದಕ್ಕೆ ಖಂಡಿತ ಒಪ್ಕೋತಾಳೆ ಅಂತ ನನಗೆ ನಂಬಿಕೆ ಇದೆ. ಹಾಗೇನಾದ್ರೂ ಅವಳು ಒಪ್ಕೊಂಡ್ರೆ ನನ್ನಂತ ಭಾಗ್ಯಶಾಲಿ ಈ ಪ್ರಪಂಚದಲ್ಲಿ ಯಾರೂ ಇರಲ್ಲ.